ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅದು ಯಾವುದು ಅಂತ ಹೇಳಿದರೆ, ಕೆಲವೊಂದು ಗಿಡ ಮತ್ತು ಕೆಲವೊಂದು ಮರ ಮನೆಯ ಎದುರುಗಡೆ ಇರಬಾರ್ದು ಅಂತ ಹೇಳ್ಕೊಂಡು, ಒಂದು ವೇಳೆ ಆ ಮರಗಳು ಅಥವಾ ಗಿಡಗಳು ನಿಮ್ಮ ಮನೆಯ ಎದುರುಗಡೆ ಇದ್ದರೆ ಏನಾಗುತ್ತಂತ ಹೇಳಿದರೆ, ಜ್ಯೇಷ್ಠ ದೇವಿ ನಿಮ್ಮ ಮನೆಯಲ್ಲಿ ಬರ್ತಾಳೆ. ಜ್ಯೇಷ್ಠ ದೇವಿ ಅಂತ ಹೇಳಿದರೆ ದರಿದ್ರ ಲಕ್ಷ್ಮಿ ಅಂತ ಹೇಳ್ಕೊಂಡು ಕರೀತಾರೆ, ಅಲಕ್ಷ್ಮಿ ಅಂತ ಹೇಳ್ಕೊಂಡು ಕರೀತಾರೆ. ಯಾರ ಮನೆಯಲ್ಲಿ ದರಿದ್ರ ದೇವಿ ಅಥವಾ ಜ್ಯೇಷ್ಠ ದೇವಿ ಅಥವಾ ಅಲಕ್ಷ್ಮಿ ಇರ್ತಾಳೆ ನೋಡಿ, ಅವರ ಮನೆಯಲ್ಲಿ ಯಾವತ್ತೂ ಕೂಡ ಮಹಾಲಕ್ಷ್ಮಿ ನೆಲೆಸುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ಈ ಗಿಡವನ್ನು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಿಮ್ಮ ಮನೆಯ ಎದುರುಗಡೆ ತಂದರೆ ಏನಾಗುತ್ತೆ ಅಂತ ಹೇಳಿದರೆ, ಅದು ಹೊರಗಡೆ ಹೋಗುವ ದರಿದ್ರವನ್ನು ಮನೆಗೆ ಕರೆದ ಹಾಗೆ ಆಗ್ತದೆ, ಆಯಿತಾ? ನಿಮಗೆ ಉಂಟಲ್ಲ, ನೀವಾಗೆ ಕರೆದ ಹಾಗೆ ಆಗುತ್ತೆ. ಜ್ಯೇಷ್ಠ ದೇವಿಯನ್ನು ಬಾ ನಮ್ಮ ಮನೆಯಲ್ಲಿ ಇರು, ನಮ್ಮ ಮನೆಯಲ್ಲಿ ನಿಮಗೆ ಜಾಗ ಕೊಡ್ತೇನೆ ಅಂತ ಹೇಳ್ಕೊಂಡು ಕರೆದ ಹಾಗೆ ಆಗ್ತದೆ. ಅದರಲ್ಲೂ ಕೂಡ ಜ್ಯೇಷ್ಠ ದೇವಿಯನ್ನು, ದರಿದ್ರ ಲಕ್ಷ್ಮಿಯನ್ನು ಯಾರು ಕೂಡ ಮನೆಗೆ ಕರೀದಿಲ್ಲ, ಆಯಿತಾ? ಬಂದರೆ ಎಲ್ಲಿ ಹೇಗೆ ಓಡಿಸುವುದು ಅಂತ ಹೇಳ್ಕೊಂಡು ನೋಡ್ತಾರೆ. ಅಂಥವರನ್ನು ನಾವು ನಮ್ಮ ಮನೆಗೆ ಬಾ ಅಂತ ಹೇಳಿದಾಗ ಅವರು ಖಂಡಿತ ಬಂದೇ ಬರ್ತಾರೆ, ನಮ್ಮ ಮನೆಯಲ್ಲೇ ನಿಲ್ತಾರೆ. ನಮ್ಮ ಮನೆಯಲ್ಲಿ ಉಂಟಲ್ಲ ಇರುವುದೆಲ್ಲ ನಾಶ ಆಗಿ ಹೋಗುವ ತನಕ ಅವರು ನಮ್ಮನ್ನು ಬಿಡುವುದಿಲ್ಲ. ನಾವು ಸತ್ರೂ ಕೂಡ ಉಂಟಲ್ಲ, ನಮ್ಮ ಮಕ್ಕಳಿಗೂ ಕೂಡ ಪೀಡೆ ಕೊಡ್ತಾ ಇರುತ್ತೆ. ಆದ್ರಿಂದ ಉಂಟಲ್ಲ, ಇಂತಹ ಗಿಡ ಮರಗಳು ನಿಮ್ಮ ಮನೆಯ ಬಾಗಿಲಲ್ಲಿ ಇದ್ರೆ ಉಂಟಲ್ಲ, ದಯವಿಟ್ಟು ತೆಗೆದು ಹಾಕಿ ಅಂತ ಹೇಳ್ತೇನೆ. ತುಂಬ ಜನ ಏನು ಹೇಳ್ತಾರೆ ಅಂತ ಹೇಳಿದರೆ, ಕೆಲ ಅದು ಗಿಡ ಎಲ್ಲ ಇಟ್ಕೊಂಡ್ರೆ ಏನಾಗೋದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯಿತಾ? ಹಣ ಎಲ್ಲ ಬರುವುದು ಅದೆಲ್ಲ ಸುಮ್ಮನೆ ಅಂತ ಹೇಳ್ಕೊಂಡು, ಆಯಿತಾ? ನೀವು ಬೇಕಾದರೆ ನೋಡಿ ಏನಂತ ಹೇಳಿದರೆ, ಆ ತರಹದ್ದು ಮರ ಅಥವಾ ಗಿಡ ನಾನಿವಾಗ ಹೇಳ್ತೇನೆ ನೋಡಿ, ಎಂಟು ಗಿಡಗಳ ಬಗ್ಗೆ ಹೇಳ್ತೇನೆ ಅಥವಾ ಮರಗಳ ಬಗ್ಗೆ ಹೇಳ್ತೇನೆ. ಆ ಮರ ಅಥವಾ ಗಿಡ ಅವರ ಮನೆಯಲ್ಲಿ ಇದ್ದರೆ ಉಂಟಲ್ಲ, ಅವರ ಮನೆಯಲ್ಲಿ ಒಂದು ವೇಳೆ ಹಣ ಇದ್ದರೆ ಉಂಟಲ್ಲ, ಅವರ ಮನೆಯಲ್ಲಿ ನೆಮ್ಮದಿ ಇರುವುದಿಲ್ಲ, ಆರೋಗ್ಯ ಇರುವುದಿಲ್ಲ. ಹಣ ಇರಬಹುದು, ಜ್ಯೇಷ್ಠ ದೇವಿ ಉಂಟಲ್ಲ, ಬರೀ ಹಣ ಮಾತ್ರ ಕಿತ್ಕೊಳ್ತಾರೆ ಅಂತ ಹೇಳ್ಕೊಡಲ್ಲ, ನಿಮ್ಮ ಮನೆಯಲ್ಲಿರುವ ನೆಮ್ಮದಿಯನ್ನೆಲ್ಲ ಕಿತ್ಕೊಳ್ತಾಳೆ, ಆಯಿತಾ? ನಿಮ್ಮ ಮನೆಯಲ್ಲಿ ಯಾವತ್ತೂ ಕೂಡ ಒಬ್ಬರ ಮುಖ ನೋಡಿದರೆ ಒಬ್ಬರಿಗೆ ಆಗುವುದಿಲ್ಲ, ಆ ರೀತಿಯಲ್ಲಿ ಇರುವ ಹಾಗೆ ಮಾಡ್ತಾರೆ. ಯಾವತ್ತೂ ಜಗಳ ತಂದಿಡ್ತಾಳೆ, ಯಾವತ್ತೂ ನೀವು ಖುಷಿಯಾಗಿರಬಾರ್ದು, ಆಯಿತಾ? ಎಷ್ಟು ಶ್ರೀಮಂತರಿಗೆ ಇದ್ರೂ ಕೂಡ ನಿಮಗೆ ಅನುಭವಿಸ್ಲಿಕ್ಕೆ ಆಗಬಾರ್ದು ಅನ್ನೋ ರೀತಿಯಲ್ಲಿ ಜ್ಯೇಷ್ಠ ದೇವಿ ಮಾಡ್ತಾಳೆ. ಎರಡನೇದೇನಂತ ಹೇಳಿದರೆ, ಆರೋಗ್ಯದ ಸಮಸ್ಯೆ ಬರುವ ಹಾಗೆ ಮಾಡ್ತಾಳೆ. ಮೂರನೇದೇನಂತ ಹೇಳಿದರೆ ಉಂಟಲ್ಲ, ಇದು ಅಕಸ್ಮಾತ್ ಆಗಿ ಯಾರಾದರೂ ತೀರ್ಕೊಳ್ಳೋದು, ಆಯಿತಾ? ಆಕ್ಸಿಡೆಂಟ್ ಆಗಿ ಆಗಲಿ ಅಥವಾ ಹಾರ್ಟ್ ಅಟ್ಯಾಕ್ ಆಗಲಿ ಆಗಲಿ ಅಥವಾ ಏನಾದರೂ ಒಂದು ಹೆಲ್ತ್ ಪ್ರಾಬ್ಲಮಿಂದ, ಆಯಿತಾ, ಚಿಕ್ಕ ವಯಸ್ಸಿನಲ್ಲಿರುವಾಗ ತೀರ್ಕೊಂಡು ಹೋಗ್ತಾರೆ. ಆ ಥರದ್ದೆಲ್ಲ ಮಾಡುವ ಹಾಗೆ ಜ್ಯೇಷ್ಠ ದೇವಿ ಮಾಡ್ತಾಳೆ. ಬರೇ ನಾವು ಎಣಿಸ್ಕೊಳ್ಳೋದು ಜ್ಯೇಷ್ಠ ದೇವಿ ಬಂದರೆ ಹಣ ಮಾತ್ರ ಹೋಗ್ತದೆ ಅಂತ ಹೇಳ್ಕೊಂಡಲ್ಲ, ಹಣವಲ್ಲ, ಹಣದ ಜೊತೆಗೆ ನೆಮ್ಮದಿ, ಶಾಂತಿ, ಮನೆಯಲ್ಲಿರುವ ಎಲ್ಲ ಪಾಸಿಟಿವ್ಗಳನ್ನು ಹೊರಗಡೆ ಹಾಕಿ ಉಂಟಲ್ಲ, ಎಲ್ಲ ನೆಗೆಟಿವ್ಗಳನ್ನು ಮನೆಯಲ್ಲಿ ತುಂಬುವ ಹಾಗೆ ಜ್ಯೇಷ್ಠ ದೇವಿ ಮಾಡ್ತಾಳೆ. ಆದ್ದರಿಂದ ಅವರ ಮನೆಯ ಹತ್ರ ಗಿಡ ಉಂಟು, ಅವ್ರದ್ದು ಅಷ್ಟು ದೊಡ್ಡ ಮನೆ ಉಂಟು, ಅವರಷ್ಟು ದೊಡ್ಡ ಶ್ರೀಮಂತರು ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ಅಂಥವರಿಗೆ ನಾನು ಹೇಳೋದು, ಫಸ್ಟು ಅವರ ಮನೆ ಒಳಗಡೆ ಹೋಗಿ ವಿಚಾರಣೆ ಮಾಡಿ, ಇಂಥದ್ದೇನಾದರೂ ಸಮಸ್ಯೆ ಉಂಟಾ ಅಂತ ಹೇಳ್ಕೊಂಡು. ಹಣ ಇರಬಹುದು, ಹಣ ಇದ್ದ ಕೂಡಲೇ ಹಣನನ್ನು ತಿನ್ನಲಿಕ್ಕಾಗೋದಿಲ್ಲಲ್ಲ, ಆರೋಗ್ಯನೂ ಬೇಕು, ನೆಮ್ಮದಿ ಬೇಕು, ಶಾಂತಿ ಬೇಕು. ಒಬ್ಬರನ್ನು ನೋಡಿದರೆ ಒಬ್ಬರು, ಆಯಿತಾ, ನಮ್ಮ ಸಂಬಂಧ ಕೂಡ ಚೆನ್ನಾಗಿರಬೇಕು. ಹಾಗಿದ್ರೆ ಮಾತ್ರ ಅದು ಒಂದು ಮನೆ ಆಗಿರ್ತದೆ ಅಥವಾ ದೇವಾಲಯ ಆಗಿರ್ತದೆ. ಬಿಟ್ಟರೆ ಎಷ್ಟು ಹಣ ಇದೆ, ನೆಮ್ಮದಿಯೇ ಇಲ್ದಿದ್ರೆ ಎಂಥ ಪ್ರಯೋಜನ ಅಲ್ವಾ? ಇವಾಗ ಮೊದಲನೆಯದು, ಈ ಮರ ಅಥವಾ ಈ ಗಿಡ ನಿಮ್ಮ ಮನೆಯಲ್ಲಿ ಇದೆಯಾ ಅಂತ ಹೇಳ್ಕೊಂಡು ನೋಡ್ಕೊಳ್ಳಿ. ನಿಮ್ಮ ಮನೆಯ ಎದುರುಗಡೆ ಈ ಗಿಡ ಇದ್ದರೆ ಅಥವಾ ಈ ಮರ ಇದ್ದರೆ ಉಂಟಲ್ಲ, ದಯವಿಟ್ಟು ಇದನ್ನು ಕಿತ್ತು ಹಾಕಿ, ಆಯಿತಾ? ಇಲ್ದಿದ್ರೆ ಅದನ್ನು ನಿಮ್ಮ ಮನೆಯ ಹಿಂದುಗಡೆ ತಗೊಂಡು ಹೋಗಿ ಇಡಿ ಬಿಟ್ಟರೆ ಮನೆಯ ಬಾಗಿಲ ಹತ್ರ ಅಥವಾ ಮನೆಯ ಎದುರುಗಡೆ ಯಾವ ಕಾರಣಕ್ಕೂ ಕೂಡ ಇಡಲಿಕ್ಕೆ ಹೋಗಬೇಡಿ. ಅದು ಯಾವುದು ಅಂತ ಹೇಳಿದರೆ, ಮುಳ್ಳಿನ ಗಿಡಗಳನ್ನು ಯಾವ ಕಾರಣಕ್ಕೂ ಕೂಡ ಮನೆಯಲ್ಲಿ ಇಟ್ಕೊಳ್ಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಅದು ಗುಲಾಬಿ ಗಿಡ ಕೂಡ, ಗುಲಾಬಿಯಲ್ಲಿ ಕೂಡ ಮುಳ್ಳಿರ್ತದಲ್ಲ, ಯಾವುದೇ ಮುಳ್ಳು ಗಿಡಗಳನ್ನು ಕೂಡ ಮನೆಯಲ್ಲಿ ಇಟ್ಕೊಳ್ಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಹಾಗೆ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ, ಮನೆಯಲ್ಲಿ ಉಂಟಲ್ಲ ಯಾವತ್ತೂ ಕೂಡ ಕಲಹ, ಒಬ್ಬರನ್ನು ನೋಡಿದರೆ ಒಬ್ಬರಿಗೆ ಆಗುದಿಲ್ಲ, ದ್ವೇಷ, ಆಯಿತಾ? ಮುಳ್ಳು ಹೇಗೆ ನಿಮಗೆ ನೋಡಿ ಚುಚ್ಚುತ್ತಾ ಇರ್ತದೆ. ಹೊರಗಡೆಯಿಂದ ನೋಡುವಾಗ ಹೂ ಚಂದ ಕಾಣಿಸ್ಬೋದು, ಗುಲಾಬಿ ಹೂವಾಗಿರಲಿ ಯಾವುದೇ ಹೂವಾಗಿರಲಿ, ಹೊರಗಡೆಯಿಂದ ಹೂ ಚಂದ ಕಾಣಿಸ್ಬೋದು. ಅಂದರೆ ಹೊರಗಡೆಯಿಂದ ನಿಮ್ಮನ್ನು ನೋಡ್ತಾರೆ ನೋಡಿ, ಅವರು ಎಣಿಸ್ಕೊಳ್ತಾರೆ ಏನಂತ ಹೇಳಿದರೆ, ಇವರಿಗೆ ಎಂತ ಕಡಿಮೆ ಉಂಟು, ಇವರೆಲ್ಲ ಚೆನ್ನಾಗಿದ್ದಾರೆ ಅಂತ ಹೇಳ್ಕೊಂಡು ಎಣಿಸ್ಕೊಳ್ಬೋದು. ಅಂದರೆ ದೂರದ ಬೆಟ್ಟ ನುಣ್ಣಗೆ ಅಂತ ಹೇಳ್ಕೊಂಡು ಹೇಳ್ತಾರಲ್ವಾ, ನಾವು ಬೆಟ್ಟವನ್ನು ದೂರದಿಂದ ನೋಡುವಾಗ ನಮಗೆ ಆ ಬೆಟ್ಟ ಉಂಟಲ್ಲ, ಅದರಲ್ಲಿ ಉಂಟಲ್ಲ ಮರಗುಂಟು, ಅದು ಉಂಟು, ಇದು ಉಂಟು, ಎಂತ ಸಹ ಕಾಣೋದಿಲ್ಲ, ಲೆವೆಲಾಗಿ ಕಾಣಿಸ್ತದೆ, ನುಣ್ಣಗೆ ಕಾಣಿಸ್ತದೆ, ಆಯಿತಾ? ಅಲ್ಲಿ ಹತ್ತಿರ ಹೋಗಿ ನೋಡಿದ ನಂತರನೇ ನಮಗೆ ಗೊತ್ತಾಗೋದು ಅಲ್ಲಿ ಹಣೆ ಬರ ಏನು ಅಂತ. ಅದೇ ರೀತಿಯಲ್ಲಿ ಯಾರು ಮುಳ್ಳು ಗಿಡಗಳನ್ನು ಮನೆಯ ಎದುರುಗಡೆ ಇಟ್ಕೊಂಡಿರ್ತಾರೆ ನೋಡಿ, ಅವರ ಮನೆಯಲ್ಲಿ ಕೂಡ ಹಾಗೆ ಒಂದು ದಿನ ಕೂಡ ನೆಮ್ಮದಿಯಲ್ಲಿ ಊಟ ಮಾಡಲಿಕ್ಕೆ ಆಗೋದಿಲ್ಲ ಅವರಿಗೆ. ಎಷ್ಟೇ ಸಂಪತ್ತಿದ್ರೂ ಕೂಡ, ಆಯಿತಾ, ನೆಮ್ಮದಿ ಇರುವುದೇ ಇಲ್ಲ, ರಾತ್ರಿ ನಿದ್ದೆ ಕೂಡ ಬರುವುದಿಲ್ಲ, ಅಂಥದ್ದೆಲ್ಲ ಪರಿಸ್ಥಿತಿ ಬರುತ್ತೆ. ಆದ್ರಿಂದ ಉಂಟಲ್ಲ, ಯಾವುದಾದ್ರೂ ಮುಳ್ಳಿನ ಗಿಡಗಳು ಮತ್ತು ಬೋರೆ ಹಣ್ಣಿನ ಮರ, ಬೋರೆ ಹಣ್ಣಿನ ಮರ ಅಂತ ಹೇಳಿದರೆ, ಮತ್ತು ಎಲಚಿ ಮರ ಅಂತ ಹೇಳ್ಕೊಂಡು ಕೂಡ ಕರೀತಾರೆ, ಮತ್ತು ತಾಳೆ ಮರ ಅಂಥದ್ದೆಲ್ಲ ಉಂಟಲ್ಲ, ಯಾವ ಕಾರಣಕ್ಕೂ ಕೂಡ ಮನೆಯ ಎದುರು ಇಲ್ಲದೆ ಇರುವ ಹಾಗೆ ನೋಡ್ಕೊಳ್ಳಿ. ಮತ್ತು ಎರಡನೇ ಗಿಡ ಯಾವುದು ಇರಬಾರ್ದು ಅಂತ ಹೇಳಿದರೆ, ಮೆಹಂದಿ ಗಿಡ, ಅಂದರೆ ಮದರಂಗಿಯ ಗಿಡ ಕೂಡ ಇರಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಮದರಂಗಿಯ ಗಿಡ ಮನೆಯ ಎದುರುಗಡೆ ಇದ್ದರೆ ಏನಾಗುತ್ತೆ ಅಂತ ಹೇಳಿದರೆ, ಹೊರಗಡೆ ರೋಡಲ್ಲಿ ಹೋಗುವ ನೆಗೆಟಿವ್ ಶಕ್ತಿಗಳನ್ನು, ಕೆಟ್ಟ ಶಕ್ತಿಯನ್ನು ನಿಮ್ಮ ಮನೆಗೆ ಆಕರ್ಷಣೆ ಮಾಡ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದು ನಿಮ್ಮ ಮನೆಯ ಒಳಗಡೆ ಬರುವ ಹಾಗೆ, ನಿಮ್ಮ ಮನೆಯ ಒಳಗಡೆ ಪ್ರವೇಶ ಮಾಡುವ ಹಾಗೆ ಮಾಡ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ಮೆಹಂದಿ ಗಿಡವನ್ನು ಒಂದು ವೇಳೆ ನಿಮ್ಮ ಮನೆಯ ಎದುರುಗಡೆ ಹಾಕಿದ್ರೆ ಉಂಟಲ್ಲ, ಅದನ್ನು ದಯವಿಟ್ಟು ತೆಗೆದು ಹಾಕಿ. ಮನೆಯ ಹಿಂದೆ ಕಡೆ ಬೇಕಾದರೆ ಆರಾಮಾಗಿ ನೆಟ್ಕೊಳ್ಬೋದು. ನೀವು ಪದೇ ಪದೇ ಹೋಗಿ ಮನೆಯ ಹಿಂದೆ ನೋಡ್ತಾ ಇರುವುದಿಲ್ಲಲ್ಲ, ಒಂದು ಸಲಕ್ಕೆ ನೀರು ಹಾಕಿ ಆಮೇಲೆ ಬರ್ತಿರಲ್ವ. ಆದರೆ ಮನೆಯ ಎದುರುಗಡೆ ಇದ್ರೆ ಏನಾಗುತ್ತೆ ಅಂತ ಹೇಳಿದರೆ, ಪದೇ ಪದೇ ನೀವು ನೋಡ್ತಾ ಇರ್ತೀರ. ಆ ಯಾ ಗಿಡ ಏನು ಮಾಡ್ತದೆ ಅಂತ ಹೇಳಿದರೆ, ನೆಗೆಟಿವ್ ಎನರ್ಜಿಯನ್ನು ಎಳ್ಕೊಳ್ತದೆ. ಎಳ್ಕೊಂಡ ನಂತರ ನೀವು ಆ ಗಿಡ ಹತ್ತಿರ ಹೋಗುವಾಗ ಏನು ಮಾಡ್ತದೆ ಅಂತ ಹೇಳಿದರೆ, ಆ ಅದು ಆ ಗಿಡದಲ್ಲಿರುವ ನೆಗೆಟಿವ್ ಎನರ್ಜಿ ನಿಮ್ಮ ದೇಹದಲ್ಲಿ ಬರುವ ಹಾಗೆ ಮಾಡ್ತದೆ, ಜೊತೆಗೆ ನಿಮ್ಮ ಮನೆ ಒಳಗಡೆ ಕೂಡ ಬರುವ ಹಾಗೆ ಮಾಡ್ತದೆ. ಒಂದು ಸಲ ಜ್ಯೇಷ್ಠಾದೇವಿ ಅಥವಾ ನೆಗೆಟಿವ್ ಎನರ್ಜಿಗಳ ಉಂಟಲ್ಲ ಮನೆ ಒಳಗಡೆ ಬಂದರೆ ಅದನ್ನು ತೆಗೆದು ಹಾಕುವುದು ತುಂಬ ಕಷ್ಟ, ಹೊರಗಡೆ ಹೋಗುವ ಹಾಗೆ ಮಾಡುವುದು ತುಂಬ ಕಷ್ಟ. ಆದ್ರಿಂದಲ ಆದ್ರಿಂದ ಉಂಟಲ್ಲ, ದಯವಿಟ್ಟು ಯಾರು ಕೂಡ ಮೆಹಂದಿ ಗಿಡವನ್ನು ಅಂದರೆ ಮದರಂಗಿ ಗಿಡವನ್ನು ಮನೆಯ ಎದುರುಗಡೆ ನೆಡಲಿಕ್ಕೆ ಹೋಗಬೇಡಿ.
ಮತ್ತು ಮೂರನೇದು ಯಾವ ಗಿಡ ನೆಡಬಾರ್ದು ಅಂತ ಹೇಳಿದರೆ ಹತ್ತಿಯ ಗಿಡವನ್ನು ಕೂಡ ಮನೆಯ ಎದುರುಗಡೆ ನೆಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ತುಂಬ ಜನ ಹತ್ತಿಯ ಗಿಡಗಳನ್ನು ಮನೆಯ ಎದುರುಗಡೆ ಹಾಕಿರ್ತಾರೆ. ಯಾಕಂತ ಹೇಳಿದರೆ ದೇವರಿಗೆ ಬತ್ತಿ ಮಾಡಲಿಕ್ಕೆ ಆಗ್ತದೆ. ಹೊರಗಡೆಯವರು ಯಾವ ರೀತಿಯಲ್ಲಿ ಮಾಡಿರ್ತಾರೋ ನಮಗೆ ಗೊತ್ತಿರೋದಿಲ್ಲ, ಶುದ್ಧದಲ್ಲಿ ಮಾಡಿರ್ತಾರೋ ಅಥವಾ ಮಡಿಯಿಂದ ಮಾಡಿರ್ತಾರೋ ಗೊತ್ತಿರೋದಿಲ್ಲ. ನಾವೇ ನಮ್ಮ ಕೈಯಾರೆ ಹತ್ತಿಯನ್ನು ಬತ್ತಿ ಮಾಡಿ ಉಂಟಲ್ಲ, ಅದನ್ನು ದೇವರಿಗೆ ಅರ್ಪಿಸಿದರೆ ನಮಗೆ ಜಾಸ್ತಿ ಪುಣ್ಯ ಸಿಗ್ತದೆ ಅಂತ ಹೇಳ್ಕೊಂಡು ತುಂಬ ಜನ ಹತ್ತಿಯ ಗಿಡಗಳನ್ನು ಮನೆಯ ಎದುರುಗಡೆ ಹಾಕ್ತಾರೆ. ಹೀಗೆ ಮಾಡಿದರೆ ಏನಾಗುತ್ತಂತ ಹೇಳಿದರೆ ನಿಮ್ಮ ಮನೆಗೆ ಬಡತನ ಆಕರ್ಷಣೆ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನಿಮ್ಮ ಮನೆಗೆ ನೀವೇ ಬಡತನವನ್ನು ತಂತಿ ತರ್ತೀರ ಆಯಿತಾ, ಬೇರೆಯವರು ನಿಮಗೆ ಬಡತನ ಬರುವ ಹಾಗೆ ಮಾಡೋದಿಲ್ಲ, ನಿಮಗೆ ನೀವೇ ಆಯಿತಾ ಯಾವುದಾದ್ರೂ ರೂಪದಲ್ಲಿ ನಿಮಗೆ ನೀವೇ ಕಷ್ಟ ಬರುವ ಹಾಗೆ ಮಾಡ್ಕೊಳ್ತೀರಾ ಅಂತ ಹೇಳ್ಕೊಂಡು ಹೇಳ್ತದೆ. ಆದ್ದರಿಂದ ಉಂಟಲ್ಲ, ದಯವಿಟ್ಟು ಯಾವ ಕಾರಣಕ್ಕೂ ಕೂಡ ಹತ್ತಿಯ ಗಿಡವನ್ನು ಮನೆಯಲ್ಲಿ ಎಲ್ಲೂ, ಮನೆಯ ಹಿಂದೂ ಬೇಡ, ಮನೆಯ ಮುಂದೆ ಬೇಡ, ಎಲ್ಲೂ ಕೂಡ ಬೇಡ. ಹತ್ತಿ ಗಿಡ ಬೆಡು ಇದು ಬೆಳೆಸುವುದೇ ಬೇಡ. ನಿಮಗೆ ಒಂದು ವೇಳೆ ಹೊರಗಡೆಯಿಂದ ಎಲ್ಲಾದರೂ ಜಾಗ ಇದ್ದರೆ ಉಂಟಲ್ಲ, ಅಂದರೆ ತೋಟ ಇದ್ದರೆ ಆ ಥರ ಎಲ್ಲ ಇದ್ದರೆ ಬೇಕಾದರೆ ಬೆಳೆಸ್ಕೊಳ್ಳಿ, ಬಿಟ್ಟರೆ ನಿಮ್ಮ ಮನೆಯ ಸುತ್ತಮುತ್ತ ಎಲ್ಲಿ ಕೂಡ ಹತ್ತಿಯ ಗಿಡ ಇಲ್ಲದೆ ಇರುವ ಹಾಗೆ ನೋಡ್ಕೊಳ್ಳಿ. ಇವಾಗ ಮೂರನೇದು ಗಿಡ ಯಾವುದು ಬೆಳೆಸಬಾರ್ದು ಅಂತ ಹೇಳಿದರೆ ಹುಣಸೆಯ ಮರ. ಹುಣಸೆ ಮರ ಕೂಡ ನಿಮ್ಮ ಮನೆಯ ಎದುರುಗಡೆ ಇರಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಜೊತೆಗೆ ಅಶ್ವತ್ಥ ಮರ ಅಂದರೆ ಅರಳಿ ಮರ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ಅರಳಿ ಮರದ ಗಿಡ ಅದು ಕೂಡ ನಿಮ್ಮ ಮನೆಯ ವರಾಂಡದಲ್ಲಿ ಅಥವಾ ನಿಮ್ಮ ಮನೆಯ ಅಂದರೆ ಟೆರೆಸ್ ಮೇಲಾಗಲಿ, ನಿಮ್ಮದು ವಾಟರ್ ಟ್ಯಾಂಕ್ ಹತ್ರ ಆಗಲಿ ಎಲ್ಲೂ ಕೂಡ ಅರಳಿ ಮರ ಕೂಡ ಇರಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾರ ಮನೆಯಲ್ಲಿ ಉಂಟಲ್ಲ ಅರಳಿ ಗಿಡ ಬೆಳೀತಾ ಉಂಟು ನಿಮ್ಮ ಮನೆಯಲ್ಲಿ, ಅಂದರೆ ಅಶ್ವತ್ಥ ಗಿಡ ಬೆಳೀತಾ ಉಂಟು ನೋಡಿ, ಅಂತಹ ಮನೆಯಲ್ಲಿ ದರಿದ್ರ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದು ದೇವರ ಮರ ಹೌದು ಆಯಿತಾ, ಅರಳಿ ಮರ ದೇವರ ಮರ ಹೌದು, ಆದರೆ ಉಂಟಲ್ಲ ಅದು ಮನೆಯಲ್ಲಿ ಇರಲಿಕ್ಕೆ ಅದಕ್ಕೆ ಇದು ಇದು ಆಗುದಿಲ್ಲ ಆಯಿತಾ. ಅದು ಎಲ್ಲಿ ದೇವಸ್ಥಾನದಲ್ಲಿಯೇ ಇರಬೇಕು ಬಿಟ್ಟರೆ ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳೋದಲ್ಲ. ಆದ್ರಿಂದ ವೇಳೆ ನಿಮ್ಮ ಮನೆ ಹತ್ರ ಎಲ್ಲಾದರೂ ನಿಮ್ಮ ಮನೆಯ ಮೇಲ್ಗಡೆ ಆಗಲಿ, ಟೆರೆಸ್ ಮೇಲಾಗಲಿ, ಅಥವಾ ಹಂಚಿನ ಮೇಲಾಗಲಿ, ಅಥವಾ ನಿಮ್ಮ ಮನೆಯ ಅಂಗಳದಲ್ಲಿ ಎಲ್ಲಾದರೂ ಕೂಡ ಉಂಟಲ್ಲ ಅರಳಿ ಮೇಳ ಮರ ಬೆಳೀತಾ ಉಂಟು, ಅಂದರೆ ಅಶ್ವತ್ಥ ಮರ ಬೆಳೀತಾ ಉಂಟು, ಅಶ್ವತ್ಥ ಗಿಡ ಆಗ್ತಾ ಉಂಟು ಅಂತ ಹೇಳ್ಕೊಂಡು, ಆದರೆ ದಯವಿಟ್ಟು ಅದನ್ನು ಬುಡ ಕೂಡ ಕಿತ್ತು ಬಿಸಾಕಿ, ಪುನಃ ಆ ಗಿಡ ಬರಬಾರ್ದು ಆ ರೀತಿಯಲ್ಲಿ ಬಿಸಾಕಿ. ಮತ್ತು ಹುಣಸಿ ಮರ ಕೂಡ ಹಾಗೆ, ಹುಣಸೆ ಮರ ಕೂಡ ಮನೆಯ ಎದುರುಗಡೆ ಅಥವಾ ಮನೆಯ ಹಿಂದ್ಗಡೆ ಎಲ್ಲೂ ಕೂಡ ಇರಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾಕಂತ ಹೇಳಿದರೆ ಯಾರ ಮನೆಯಲ್ಲಿ ನೋಡಿ ಹುಣಸೆ ಗಿಡ ಉಂಟು ನೋಡಿ, ಅವರ ಮನೆಯಲ್ಲಿ ಉಂಟಲ್ಲ ಆರೋಗ್ಯದ ಸಮಸ್ಯೆ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಅಂತಹ ಮನೆಯಲ್ಲಿ ಉಂಟಲ್ಲ ಮಕ್ಕಳು ಕೂಡ ಬೆಚ್ಚಿ ಬೀಳುವುದೆಲ್ಲ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ಸಮಯದಲ್ಲಿ ಅದು ನೆಗೆಟಿವ್ ಎನರ್ಜಿಯನ್ನು ಆಕರ್ಷಣೆ ಮಾಡ್ತದೆ, ನಿಮ್ಮ ಮನೆಗೆ ಬರುವ ಹಾಗೆ ಮಾಡ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ಉಂಟಲ್ಲ ಕಾರಣದಿಂದ ಯಾವ ಕಾರಣಕ್ಕೂ ಕೂಡ ಅಶ್ವತ್ಥ ಗಿಡ ಅಥವಾ ಅಶ್ವತ್ಥ ಮರ ಮತ್ತು ಅಂದರೆ ಅರಳಿ ಮರ ಆಯಿತಾ, ಮತ್ತು ಹುಣಸೆ ಗಿಡ ಅಥವಾ ಹುಣಸೆ ಮರ ನಿಮ್ಮ ಮನೆಗೆ ಮನೆಯ ಎದುರುಗಡೆ ಅಥವಾ ನಿಮ್ಮ ಮನೆ ಎಲ್ಲಿ ಕೂಡ ಇಲ್ಲದೆ ಇರುವ ಹಾಗೆ ನೋಡ್ಕೊಳ್ಳಿ. ಇವಾಗ ಐದನೇದುಂಟಲ್ಲ ಗಿಡದ ಬಗ್ಗೆ ಹೇಳಿದರೆ ನಿಮಗೆ ಆಶ್ಚರ್ಯ ಆಗ್ತದೆ, ಅಯ್ಯೋ ಈ ಗಿಡ ಕೂಡ ನಾವು ನಮ್ಮ ಮನೆಯಲ್ಲಿ ಬೆಳೆಸ್ಕೊಳ್ಬಾರ್ದಾ ಅಂತ ಹೇಳ್ಕೊಂಡು. ಖಂಡಿತ ನಿಮ್ಮ ಮನೆಯ ಎದುರುಗಡೆ ಬೆಳೆಸ್ಕೊಳ್ಬಾರ್ದು, ನಿಮ್ಮ ಮನೆಯ ಹಿಂದುಗಡೆ ಬೇಕಾದರೆ ಬೆಳೆಸ್ಕೊಳ್ಳಿ. ಮನೆಯ ಎದುರುಗಡೆ ನೀವು ಬರುವ ಜಾಗದಲ್ಲಿ ಯಾವ ಕಾರಣಕ್ಕೂ ಕೂಡ ಇರಬಾರ್ದು. ಯಾರಿಗೂ ಕಾಣದೇ ಇರುವ ರೀತಿಯಲ್ಲಿ ಹಿಂದುಗಡೆ ಇದ್ದರೆ ಏನಾಗೋದಿಲ್ಲ, ಏನು ತೊಂದರೆ ಆಗೋದಿಲ್ಲ. ಅದು ಯಾವ ಗಿಡ ಅಂತ ಹೇಳಿದರೆ ಪಪ್ಪಾಯ ಗಿಡ, ಅಂದರೆ ಪರಂಗಿ ಗಿಡ.
ಎಲ್ಲರೂ ನೋಡಿ ಹಣ್ಣು ತಿನ್ನಬೇಕು ಅಂತ ಹೇಳ್ಕೊಂಡು, ಪರಂಗಿ ಹಣ್ಣು ತಿನ್ನಬೇಕು, ಪಪ್ಪಾಯ ಹಣ್ಣು ತಿನ್ನಬೇಕು ಅಂತ ಹೇಳ್ಕೊಂಡು ಅದರದ್ದು ಬೀಜ ಹಾಕಿ ಗಿಡ ಎಲ್ಲ ಮಾಡಿರ್ತೀರ, ಆಯಿತಾ? ಅದನ್ನು ಹಾಗೆ ಮಾಡಬಾರ್ದು. ಯಾಕಂತ ಹೇಳಿದರೆ ಆ ಗಿಡದಲ್ಲಿ ಉಂಟಲ್ಲ ನಮ್ಮ ಪೂರ್ವಜರು ಅಂದರೆ ನಮ್ಮ ತೀರ್ಕೊಂಡವರು ಉಂಟಲ್ಲ ವಾಸ ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಗಿಡದಲ್ಲಿ ಕೂತ್ಕೊಂಡಿರ್ತಾರೆ ಅಂತ ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ. ಆದರೆ ಅಂದರೆ ನಮ್ಮ ಪೂರ್ವಜರು ಅಂದರೆ ನಮ್ಮ ತೀರ್ಕೊಂಡವರು ಉಂಟಲ್ಲ, ನಮ್ಮ ಹಿರಿಯರು ಆ ಗಿಡದಲ್ಲಿ ವಾಸವಾಗಿರ್ತಾರೆ. ನೀವು ನಿಮ್ಮ ಮನೆಯಲ್ಲಿ ಉಂಟಲ್ಲ ದೇವರದ್ದು ಪೂಜೆ ಎಲ್ಲ ಮಾಡ್ತೀರಲ್ವ, ದೇವರದ್ದು ಪೂಜೆ ಮಾಡ್ತೀರಾ, ದೇವ್ರದ್ದು ಆರತಿ ಮಾಡ್ತೀರಾ, ದೇವರನ್ನು ಇಟ್ಟಿದ್ದೀರಾ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಪೂರ್ವಜರಿಗೆ ಉಂಟಲ್ಲ ನಮ್ಮ ಮನೆ ಒಳಗಡೆ ಬರಲಿಕ್ಕೆ ಆಗುವುದಿಲ್ಲ, ಪ್ರವೇಶ ಮಾಡಲಿಕ್ಕೆ ಆಗುವುದಿಲ್ಲ. ಆವಾಗ ಏನು ಮಾಡ್ತಾರೆ ನಮ್ಮ ಪೂರ್ವಜರು ನಮ್ಮ ಜೊತೆಗೆ ಇರಬೇಕು ಅಂತ ಹೇಳ್ಕೊಂಡು ಪಪ್ಪಾಯ ಗಿಡ ಒಂದು ವೇಳೆ ಅಥವಾ ಪಪ್ಪಾಯದು ಹಣ್ಣಿನ ಮರ ಎಲ್ಲಾದರೂ ನಿಮ್ಮ ಮನೇಲಿ ಇದ್ದರೆ ಉಂಟಲ್ಲ ಅದರಲ್ಲಿ ವಾಸ ಆಗಿರ್ತಾರೆ, ವಾಸ ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ಒಂದು ವೇಳೆ ಉಂಟಲ್ಲ ಪಪ್ಪಾಯ ಗಿಡ ನಿಮ್ಮ ಮನೆ ಹತ್ರ ಇದ್ದರೆ ಉಂಟಲ್ಲ ನಿಮ್ಮ ಮನೆಯಲ್ಲಿ ಯಾವತ್ತೂ ಕೂಡ ನೆಮ್ಮದಿ ಇರುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಜೊತೆಗೆ ಹಣಕಾಸಿನ ಸಮಸ್ಯೆ ಎಲ್ಲರಿಗೂ ಕೂಡ ಅಲ್ಲ, ಕೆಲವರಿಗೆ ಹಣಕಾಸಿನ ಸಮಸ್ಯೆ ಬರ್ಬೋದು ಅಂತ ಹೇಳ್ಕೊಂಡು ಹೇಳ್ತಾರೆ. ಆರೋಗ್ಯದ ಸಮಸ್ಯೆ ಕೂಡ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತೆ ಒಬ್ಬರ ಮುಖ ನೋಡಿದ್ರೆ ಒಬ್ಬರಿಗೆ ಆಗುದಿಲ್ಲ ಅಂತಹ ಪರಿಸ್ಥಿತಿ ಕೂಡ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಎದುರುಗಡೆ ಮಾತ್ರ ಹೀ ಹೀ ಅಂತ ಹೇಳ್ಕೊಂಡು ನಗಾಡ್ತಾ ಇರ್ತಾರೆ, ಮನಸ್ಸಲ್ಲಿ ಉಂಟಲ್ಲ ನಿಮ್ಮನ್ನು ನೋಡಿದ್ರೆ ದ್ವೇಷ ಮಾಡ್ತಾ ಇರ್ತಾರೆ. ಆ ರೀತಿಯಲ್ಲಿ ಒಂದು ಮನೆಯಲ್ಲೇ ಸ್ವಂತ ಅಕ್ಕ ತಂಗಿಯರಾಗಲಿ, ಸ್ವಂತ ಏನಂದರೆ ಅತ್ತೆ ಮಾವಾಗಲಿ, ಅಥವಾ ನಿಮಗೆ ಅತ್ತೆ ಸೊಸೆ ಆಗಲಿ, ಅಥವಾ ಗಂಡ ಹೆಂಡತಿ ಆಗಲಿ, ಆಯಿತಾ, ಯಾರು ಕೂಡ ಒಂದು ಒಬ್ಬರನ್ನು ನೋಡಿದರೂ ಒಬ್ರಿಗೆ ಆಗುದಿಲ್ಲ ಅಂಥ ಪರಿಸ್ಥಿತಿಯಲ್ಲಿ ಇರ್ತಾರೆ ಪಪ್ಪಾಯ ಗಿಡ ಒಂದು ವೇಳೆ ನಿಮ್ಮ ಮನೆಯಲ್ಲಿ ಇದ್ದರೆ. ಇವಾಗ ಆರನೇದು ಯಾವುದು ಗಿಡ ಇರಬಾರ್ದು ಅಂತ ಹೇಳಿದರೆ ತಾಳೆ ಮರ ಇರಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ತಾಳೆ ಮರ ಒಂದು ವೇಳೆ ನಿಮ್ಮ ಮನೆ ಎದುರುಗಡೆ ಇದ್ದರೆ ಏನಾಗುತ್ತೆ ಅಂತ ಹೇಳಿದರೆ ಅದು ನಿರಂತರವಾಗಿ ನಿಮ್ಮನ್ನು ನಿಮಗೆ ಉಂಟಲ್ಲ ಬಡತನ ಆಕರ್ಷಣೆ ಆಗುವ ಹಾಗೆ ಮಾಡ್ತದೆ. ಯಾವತ್ತೂ ಕೂಡ ನಿಮ್ಮ ಮನೆಯಿಂದ ಬಡತನ ಹೊರಗಡೆ ಹೋಗುವುದೇ ಇಲ್ಲ, ಜ್ಯೇಷ್ಠ ದೇವಿ ಹೊರಗಡೆ ಹೋಗುವುದೇ ಇಲ್ಲ. ನೀವು ಎಂಥ ಪೂಜೆ ಎಂಥ ಹೋಮ ಏನು ಮಾಡಿದ್ರೂ ಕೂಡ ನಿಮಗೆ ಆ ದೇವಿದು ಜ್ಯೇಷ್ಠ ದೇವಿಯನ್ನು ಹೊರಗಡೆ ಹಾಕ್ಲಿಕ್ಕಾಗೋದೇ ಇಲ್ಲ. ತಾಳೆ ಮರ ಉಂಟಲ್ಲ ಯಾರ ಮನೆಯ ಎದುರುಗಡೆ ಉಂಟು ಅಥವಾ ಆ ತಾಳೆ ಮರದ ನೆರಳು ಯಾರ ಮನೆಗೆ ಬೀಳ್ತಾ ಉಂಟು ನೋಡಿ, ಅವರ ಮನೆಯಲ್ಲಿ ಯಾವತ್ತೂ ಕೂಡ ನೆಮ್ಮದಿ ಇರುವುದಿಲ್ಲ, ಯಾವತ್ತೂ ಕೂಡ ಹಣ ಇರುವುದಿಲ್ಲ, ಆಯಿತಾ? ಹಣ ಇದ್ರೂ ಕೂಡ ಅದನ್ನು ನಿಮಗೆ ಹಣ ಉಂಟಲ್ಲ ಯಾವುದಕ್ಕೆ ಖರ್ಚು ಮಾಡಬೇಕು ನೋಡಿ, ಅದು ಖರ್ಚಾಗಿ ಹೋಗುವುದಿಲ್ಲ, ಬರೇ ಆಸ್ಪತ್ರೆಗೆ ಹೋಗ್ತದೆ, ಬರೇ ಬೇರೆಯವರಿಗೆ ಕೊಟ್ಟು ಹೋಗ್ತದೆ. ನೀವು ಬೇರೆಯವರಿಗೆ ಸಾಲ ಕೊಟ್ಟರೂ ಕೂಡ ಅದು ನಿಮಗೆ ಯಾರು ವಾಪಸ್ ಹಣ ಕೊಡುವುದೂ ಇಲ್ಲ, ಆಯಿತಾ? ಮತ್ತು ನೀವು ಕೂಡ ಸಾಲಗಾರರಾಗುವ ಹಾಗೆ ಈ ತಾಳೆ ಮರ ಮಾಡುತ್ತೆ. ಮತ್ತು ನೀವು ಎಷ್ಟು ಸಂಪಾದನೆ ಮಾಡಿದರೂ ಕೂಡ ಉಂಟಲ್ಲ ತಿಂಗಳ ಕೊನೆಯಲ್ಲಿ ಬೇರೆಯವ್ರ ಹತ್ರ ಕೈ ಚಾಚುವ ಹಾಗೆ ಈ ತಾಳೆ ಮರ ಮಾಡಿಯೇ ಮಾಡುತ್ತೆ. ನೀವು ಎಷ್ಟು ಸಂಪಾದನೆ ಮಾಡಿದರೂ ಕೂಡ ಉಂಟಲ್ಲ ಲಕ್ಷ ಸಂಬಳ ಬಂದರೂ ಕೂಡ ನಿಮ್ಮ ಹತ್ರ ಲಾಸ್ಟಿಗೆ ಒಂದು ರೂಪಾಯಿ ಕೂಡ ಉಳಿಸೋದು ಕಷ್ಟ ಆಗುತ್ತೆ, ಆಯಿತಾ? ನೀವು ಬೇಕಾಬಿಟ್ಟಿ ನಿಮ್ಮ ಮನೆ ನೀವು ಖರ್ಚು ಮಾಡ್ಬೋದು, ಅಥವಾ ನಿಮ್ಮ ಮನೆಯ ಹೆಂಗಸರು ಖರ್ಚು ಮಾಡ್ಬೋದು, ಗಂಡಸರು ಖರ್ಚು ಮಾಡ್ಬೋದು, ಮಕ್ಕಳು ಖರ್ಚು ಮಾಡ್ಬೋದು, ಒಟ್ಟಾರೆ ಯಾರಾದರೂ ಎಲ್ಲರೂ ಖಾಲಿ ಮಾಡಿ ನಿಮ್ಮ ಹತ್ರ ಅಕೌಂಟಲ್ಲಿ ಏನು ಇಲ್ಲದೆ ಇರುವ ಹಾಗೆ ಆಗುವ ಹಾಗೆ ಮಾಡ್ತದೆ ತಾಳೆ ಮರ, ಆಯಿತಾ? ನೀವು ಎಣಿಸ್ಕೊಳ್ಬೋದು ಏನಂತ ಹೇಳಿದರೆ ನನ್ನ ಹೆಂಡತಿ ತುಂಬ ಹಣ ಖರ್ಚು ಮಾಡ್ತಾಳೆ, ನನ್ನ ಮಕ್ಕಳು ತುಂಬ ಹಣ ಖರ್ಚು ಮಾಡ್ತಾರೆ ಅಂತ. ಅದು ಖರ್ಚು ಮಾಡುವ ಹಾಗೆ ನಿಮ್ಮ ತಲೆಯನ್ನು ಮಾಡುವುದೇ ಜ್ಯೇಷ್ಠ ದೇವಿ. ಆದ್ದರಿಂದ ಉಂಟಲ್ಲ ಜ್ಯೇಷ್ಠ ದೇವಿ ಏನು ಮಾಡ್ತಾಳೆ ಅಂತ ಹೇಳಿದರೆ ನಿಮ್ಮ ಹತ್ರ ಹಣ ಉಳಿಬಾರ್ದು, ಆ ರೀತಿ ಮಾಡುವ ಹಾಗೆ ನಿಮ್ಮನ್ನು ತಯಾರು ಮಾಡ್ತಾಳೆ. ಆದ್ದರಿಂದ ಈ ಮರ ಒಂದು ವೇಳೆ ದಯವಿಟ್ಟು ನಿಮ್ಮ ಮನೆಯ ಎದುರುಗಡೆ ಇದ್ದರೆ ದಯವಿಟ್ಟು ಇದನ್ನು ತೆಗೆದು ಹಾಕಿ.
ಇವಾಗ ಏಳನೇದು ಯಾವುದು ಅಂತ ಹೇಳಿದರೆ, ಎಕ್ಕದ ಗಿಡ ಕೂಡ ಮನೆ ಎದುರುಗಡೆ ಇರಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಆಯ್ತಾ, ಅದು ಗಣಪತಿದ್ದು ಮರ ಹೌದು, ಗಣೇಶನ ಗಿಡ ಹೌದು, ಗಣೇಶ ಇರ್ತಾರೆ ಹೌದು, ಆದರೂ ಕೂಡ ಅದು ನಮ್ಮ ನಮ್ಗೆ ಏನು ಮಾಡ್ತದೆ ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ಉಂಟಲ್ಲ ನೆಗೆಟಿವ್ ಮನೆ ಒಳಗಡೆ ಬರುವ ಹಾಗೆ ಮಾಡುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಎಕ್ಕದ ಗಿಡ ನೀವು ನೆಟ್ಟಿದ್ದು ಅದಕ್ಕೆ ಪ್ರತಿದಿನ ಪೂಜೆ ಮಾಡ್ತಾ ಇದ್ದರೆ, ಅದಕ್ಕೆ ಪು ಪ್ರತಿದಿನ ನೀವು ತುಳಸಿಗೆ ಯಾವ ರೀತಿ ಆರಾಧನೆ ಮಾಡ್ತೀರಾ ನೋಡಿ, ಅದೇ ರೀತಿ ಆರಾಧನೆ ಮಾಡಿ ದೀಪ ಇಡ್ತಾ ಇದ್ದರೆ ಪರವಾಗಿಲ್ಲ. ನೀವು ನೀವು ಸುಮ್ಮನೆ ಅಲ್ಲಿ ಒಂದು ಎಕ್ಕದ ಗಿಡ ಹಾಗೆ ಇಟ್ಟಿದ್ದೀರಾ ಅಂತ ಹೇಳ್ಕೊಂಡು ಆದರೆ ನಿಮ್ಮ ಮನೆಯಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ಗಂಡ ಹೆಂಡತಿ ನಡುವೆ ಜಗಳ ಬರ್ತದೆ, ಅಪ್ಪ ಮಕ್ಕಳ ನಡುವೆ ಜಗಳ ಬರ್ತದೆ, ಸೊಸೆ ಮತ್ತು ಅತ್ತೆಯ ನಡುವೆ ಜಗಳ ಬರುತ್ತೆ, ಅಥವಾ ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಯಾರಿಗಾದರೂ ಮಧ್ಯೆ ಜಗಳ ಬಂದೇ ಬರುತ್ತೆ, ನೆಮ್ಮದಿ ಇರುವುದಿಲ್ಲ, ಮತ್ತು ನಿಮ್ಮ ಹಣಕಾಸು ಕೂಡ ತೊಂದರೆ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಮನೆ ನೋಡಿ ಯಾವತ್ತೂ ಕೂಡ ಏಳಿಗೆ ಆಗುವುದಿಲ್ಲ, ಹೇಗೆ ಇತ್ತು ನೋಡಿ ಅದೇ ರೀತಿಯಲ್ಲಿ ಇರ್ತದೆ. ಆ ಕಡೆ ಈ ಕಡೆ ಎಲ್ಲ ಇರುವ ಮನೆಯವರೆಲ್ಲ ಏಳಿಗೆ ಆಗಿರ್ತಾರೆ, ಆದರೆ ಎಕ್ಕದ ಗಿಡ ಉಂಟಲ್ಲ ಯಾರ ಮನೆಯಲ್ಲಿ ಉಂಟು ನೋಡಿ ಅವರು ಹಾಗೆ ಇರ್ತಾರೆ, ಏಳಿಗೆ ಆಗುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ನಿಮಗೆ ಒಂದು ವೇಳೆ ಅದು ದೇವರ ಮರ, ನಮಗೆ ದೇವ್ರದ್ದು ಬೇಕು ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ನೀವು ಮನೆ ಹಿಂದ್ಗಡೆ ಬೇಕಾದರೆ ತಂದು ಹಾಕ್ಕೊಳ್ಳಿ, ಅದನ್ನು ಬಿಟ್ಟುಂಟಲ್ಲ ಮನೆ ಎದುರುಗಡೆ ನೀವು ಹಾಕೋದಾದರೆ ಪ್ರತಿದಿನ ನೀವು ತುಳಸಿಗೆ ಯಾವ ರೀತಿ ಆರಾಧನೆ ಮಾಡ್ತೀರೋ ಅದೇ ರೀತಿ ಆರಾಧನೆ ಮಾಡೋದಾದರೆ ಮಾತ್ರ ಇಟ್ಕೊಳ್ಳಿ, ಬಿಟ್ಟರೆ ಇಲ್ದಿದ್ರೆ ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ಇವಾಗ ಎಂಟನೇದು ಯಾವುದು ಅಂತ ಹೇಳಿದರೆ ತುಳಸಿ ಗಿಡ. ತುಳಸಿ ಗಿಡ ಕೂಡ ಹಾಗೆ ನಮ್ಮ ಮನೆಯ ಎದುರುಗಡೆಯೇ ಇರಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ನಮ್ಮ ತುಳಸಿ ಉಂಟಲ್ಲ ಬೇರೆಯವರ ಮನೆ ಎದುರುಗಡೆ ಇರುವುದಲ್ಲ, ನಮ್ಮ ಮನೆಯ ಎದುರುಗಡೆನೇ ಇರಬೇಕು. ಯಾಕಂತ ಹೇಳಿದರೆ ತುಳಸಿ ಗಿಡ ನಮ್ಮ ಮನೆಗೆ ಉಂಟಲ್ಲ ಪಾಸಿಟಿವ್ ಎನರ್ಜಿ ನಮ್ಮ ಮನೆಯ ಒಳಗಡೆ ಬರುವ ಹಾಗೆ ಮಾಡ್ತಾಳೆ, ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರುವ ಹಾಗೆ ಮಾಡ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದರೆ ಉಂಟಲ್ಲ ಮಹಾಲಕ್ಷ್ಮಿ ಮನೆ ಒಳಗಡೆ ಬರ್ತಾಳೆ ಅಂತ ಹೇಳ್ಕೊಂಡು ತುಳಸಿ ಗಿಡವನ್ನು ಯಾವ ಕಾರಣಕ್ಕೂ ಕೂಡ ಮನೆ ಒಳಗಡೆ ಇಟ್ಕೊಳ್ಳಿಕ್ಕೆ ಇಲ್ಲ. ಯಾರ ಮನೆಯ ಒಳಗಡೆ ತುಳಸಿ ಗಿಡ ಇರ್ತದೆ ನೋಡಿ, ಅಂತಹ ಮನೆಯಲ್ಲಿ ಕೂಡ ಮಹಾಲಕ್ಷ್ಮಿ ನಿಲ್ಲಿಸೋದು ನೆಲೆಸುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಆಯಿತಾ, ಮಹಾಲಕ್ಷ್ಮಿಗೆ ತುಳಸಿ ಗಿಡ ಇರುವ ಜಾಗದಲ್ಲಿ ಇಷ್ಟ ಆಗುವುದಿಲ್ಲ ಇರಲಿಕ್ಕೆ, ಆಯಿತಾ. ಆದ್ರಿಂದ ಮನೆಯ ಒಳಗಡೆ ಇಟ್ಕೊಳ್ಬೇಡಿ, ಮನೆಯ ಹೊರಗಡೆ ತುಳಸಿ ಗಿಡವನ್ನು ಬೆಳೆಯಿರಿ. ಆ ತುಳಸಿ ಗಿಡ ಏನು ಮಾಡ್ತದೆ ಅಂತ ಹೇಳಿದರೆ, ನಿಮ್ಮ ಮನೆಗೆ ಏನಾಗುತ್ತೆ ಮುಂದೆ, ನಿಮ್ಮ ಮನೆಗೆ ಏನು ತೊಂದರೆ ಆಗುತ್ತೆ ಅದನ್ನೆಲ್ಲ ನಿಮಗೆ ಮನೆಗೆ ತೋರಿಸಿ ಕೊಡ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ತುಳಸಿ ಗಿಡ ನೀವು ಪ್ರತಿನಿತ್ಯ ನೀವು ನೋಡಿದರೆ ನಿಮಗೆ ಗೊತ್ತಾಗ್ತದೆ ನಿಮ್ಮ ಮನೆಯಲ್ಲಿ ಏನೆಲ್ಲ ತೊಂದರೆ ಆಗ್ಬೋದು ಅಂತ. ಆಯಿತಾ, ಎಲ್ಲರ ಮನೆಯಲ್ಲಿ ಕೂಡ ತುಳಸಿ ಗಿಡ ಬೆಳೆಯುವುದಿಲ್ಲ. ಒಬ್ಬೊಬ್ಬರ ಮನೆಯಲ್ಲಿ ನೋಡಿ ನೀವು ಏನು ಮಾಡಿದರೂ ಕೂಡ ತುಳಸಿ ಗಿಡ ಬೆಳೀಲಿಕ್ಕೆ ಆಗೋದಿಲ್ಲ. ಒಬ್ಬೊಬ್ಬರ ಮನೆಯಲ್ಲಿ ಚಂದ ಬೆಳೀತದೆ ತುಳಸಿ ಗಿಡ. ತುಳಸಿ ಗಿಡ ಉಂಟಲ್ಲ ಒಣಗಿದ್ರೆ ಅಥವಾ ಬಾಡಿ ಹೋದರೆ ನಿಮ್ಮ ಮನೆಗೆ ಕಷ್ಟ ಬರ್ತದೆ, ಕೆಟ್ಟದಾಗ್ತದೆ ಅಂತ ಹೇಳ್ಕೊಂಡು ಅದು ಸೂಚನೆ ಕೊಡ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ದಯವಿಟ್ಟು ಪ್ರತಿಯೊಬ್ಬರು ಕೂಡ ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ನೆಟ್ಕೊಳ್ಬೇಕು. ಎರಡನೇದು ಗಿಡ ಯಾವುದು ಹಾಕಬೇಕು ಅಂತ ಹೇಳಿದರೆ ಲಕ್ಕಿ ಬ್ಯಾಂಬುವನ್ನು ಕೂಡ ಉಂಟಲ್ಲ, ಲಕ್ಕಿ ಬ್ಯಾಂಬುವನ್ನು ಕೂಡ ನೀವು ತಂದು ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ. ಇದರಿಂದ ಏನಾಗುತ್ತೆ ಅಂತ ಹೇಳಿದರೆ ನಿಮ್ಮ ಮನೆಯಲ್ಲಿ ಉಂಟಲ್ಲ ಪಾಸಿಟಿವ್ ಎನರ್ಜಿ ಬರಲಿಕ್ಕೆ ಹೆಲ್ಪ್ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಲಕ್ಕಿ ಬ್ಯಾಂಬು ಇದ್ರೆ ಉಂಟಲ್ಲ ಮಹಾಲಕ್ಷ್ಮಿ ಕೂಡ ಆಕರ್ಷಣೆ ಆಗ್ತಾಳೆ. ಆ ಗಿಡ ಯಾವ ರೀತಿ ಬೆಳೀತದೆ ನೋಡಿ, ಅಂದರೆ ಲಕ್ಕಿ ಬ್ಯಾಂಬು ಯಾವ ರೀತಿಯಲ್ಲಿ ಬೆಳೆದು ಹೋಗ್ತದೆ ನೋಡಿ, ಅದೇ ರೀತಿಯಲ್ಲಿ ಕೂಡ ನಿಮ್ಮ ಹಣಕಾಸಿನ ಸಮಸ್ಯೆ ಇದ್ರೆ ಉಂಟಲ್ಲ ಅದೆಲ್ಲ ದೂರ ಆಗಿ ಈ ಗಿಡ ಬೆಳೆದ ರೀತಿಯಲ್ಲೇ ನಿಮ್ಮ ಮನೆಯಲ್ಲಿ ಕೂಡ ಅಭಿವೃದ್ಧಿ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಈ ಲಕ್ಕಿ ಬ್ಯಾಂಬು ಕೂಡ ಹಾಗೆ ಎಲ್ಲರ ಮನೆಯಲ್ಲಿ ಬೆಳೆಸ್ಲಿಕ್ಕಾಗುದಿಲ್ಲ, ಎಲ್ಲರ ಮನೆಯಲ್ಲಿ ಚೆನ್ನಾಗಿ ಬೆಳೆಯುವುದಿಲ್ಲ ಆಯಿತಾ. ಯಾವ ಮನೆಯಲ್ಲಿ ಚೆನ್ನಾಗಿ ಬೆಳೆಯುವುದಿಲ್ಲ ನೋಡಿ, ಅಂತಹ ಮನೆಯಲ್ಲಿ ಜ್ಯೇಷ್ಠ ದೇವಿ ಇದ್ದಾಳೆ ಅಥವಾ ಮುಂದೆ ಬರುವವಳಿದ್ದಾಳೆ ಅಥವಾ ನಿಮ್ಮ ಮನೆಯ ವಾಸ್ತು ಸರಿ ಇಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ವಾಸ್ತು ಸರಿ ಇಲ್ಲ ಅಂತ ಹೇಳಿದ್ರು ಕೂಡ ಇದನ್ನುಂಟಲ್ಲ, ಕೆಲವೊಂದು ದಿಕ್ಕಿನಲ್ಲಿ ಇಟ್ಟರೆ, ಲಕ್ಕಿ ಬ್ಯಾಂಬುವನ್ನು ಕೆಲವೊಂದು ದಿಕ್ಕಿನಲ್ಲಿ ಇಟ್ಟರೆ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ವಾಸ್ತು ಕೂಡ ಸರಿಯಾಗುತ್ತೆ ಮನೆದು ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ಎಲ್ಲರೂ ಕೂಡ ತಗೊಬಂದು ಒಂದು ಇಟ್ಕೊಳ್ಳಿ ಆಯ್ತಾ, ಮನೆ ಒಳಗಡೆ ಚ ನೋಡ್ಲಿಕ್ಕೆ ಚಂದ ಕೂಡ ಕಾಣಿಸ್ತದೆ ಮನೆ. ಮತ್ತೆ ಈ ಗಿಡ ಏನ್ ಮಾಡ್ತದೆ ಅಂತ ಹೇಳಿದ್ರೆ ನಿಮ್ಮ ಮನೆಯಲ್ಲಿರುವ ದರಿದ್ರ ಎಲ್ಲ ಹೊರಗಡೆ ಹೋಗುವ ಹಾಗೆ ಮಾಡ್ತದೆ. ಮತ್ತೆ ಮೂರನೇದು ಉಂಟಲ್ಲ, ಸಾಧ್ಯವಾದರೆ ವೀಳ್ಯದೆಲೆಯನ್ನು ಗಿಡವನ್ನು ನಿಮ್ಮ ಮನೆಯಲ್ಲಿ ಬೆಳೆಸ್ಕೊಳ್ಳಿ. ವೀಳ್ಯದೆಲೆ ಇದು ಬೆಳೆಸಿದ್ರು ಕೂಡ ಉಂಟಲ್ಲ, ಅದು ನಿಮ್ಮ ಮನೆಗೆ ಲಕ್ಷ್ಮಿಯನ್ನು ಆಕರ್ಷಣೆ ಮಾಡ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ವೀಳ್ಯದೆಲೆಯನ್ನು ಮನೆ ಒಳಗಡೆ ಬೆಳೆಸೋದಲ್ಲ, ಮನೆಯ ಹೊರಗಡೆ ಆದಷ್ಟು ಬೆಳೆಸಲಿಕ್ಕೆ ಟ್ರೈ ಮಾಡಿ ಜಾಗ ಇದ್ರೆ. ಮತ್ತೆ ಮೂರನೇದು ಯಾವುದು ಅಂತ ಹೇಳಿದ್ರೆ, ನಿಮಗೆ ಸ್ವಂತ ಮನೆ ಉಂಟು, ನಿಮ್ಮ ಮನೆ ಎದುರುಗಡೆ ತುಂಬ ಜಾಗ ಉಂಟು, ಬಾಡಿಗೆ ಮನೆಯವರಿಗೆಲ್ಲ ಆಗುದಿಲ್ಲ ಆಯ್ತಾ, ಮಾಡ್ಕೊಳ್ಬೋದು, ಆಗುದಿಲ್ಲ ಅಂತ ಹೇಳ್ಕೊಂಡಲ್ಲ, ಇದೆ ಅಂತ ಹೇಳ್ಕೊಂಡಾದ್ರೆ, ಜಾಗ ಇದೆ ಅಂತ ಹೇಳ್ಕೊಂಡಾದ್ರೆ ಕಲ್ಪವೃಕ್ಷವನ್ನು ಅಂದರೆ ತೆಂಗಿನ ಗಿಡವನ್ನು, ತೆಂಗಿನ ಮರವನ್ನು ನೆಡಿ. ನೀವು ಬಾಡಿಗೆ ಮನೇಲಿ ಇದ್ದೀರಾ ಅಂತ ಹೇಳ್ಕೊಂಡಾದ್ರೂ ಕೂಡ ನಮಗೆ ನಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇರಬಾರ್ದು, ಪಾಸಿಟಿವ್ ಎನರ್ಜಿ ಇರಬೇಕು ಅಂತ ಅನ್ಸ್ಕೊಂಡ್ರೆ ಪಾಟಲ್ಲಿ ಬೇಕಾದರೆ ಹಾಕ್ಕೊಂಡು ಬೆಳೆಸ್ಬೋದು ಆಯಿತಾ. ಇದು ತೆಂಗಿನ ಗಿಡವನ್ನು, ತೆಂಗಿನ ಸಸಿಯನ್ನು ಅಂದರೆ ನೀವು ಕಲಶಕ್ಕೆ ಇಟ್ಟಿರ್ತೀರ ನೋಡಿ, ಆ ಕಲಶದಲ್ಲಿ ಮೊಳಕೆ ಬಂದಿದ್ರೆ ಅದನ್ನು ಆ ಥರ ಯೂಸ್ ಮಾಡಬಹುದು. ಆದರೆ ಎಲ್ಲರೂ ಕೂಡ ಓನರ್ಗಳೆಲ್ಲ ಬಿಡುವುದಿಲ್ಲ ಆಯಿತಾ, ದೊಡ್ಡ ದೊಡ್ಡ ಮರಗಳನ್ನೆಲ್ಲ ಆಗ್ತದೆ ನೋಡಿ, ಅಂತಹದನ್ನೆಲ್ಲ ನಾವು ಇಟ್ಕೊಳ್ಳಿಕ್ಕೆ ಬಿಡುವುದಿಲ್ಲ ಆಯಿತಾ. ನಾವು ಒಬ್ಬರ ಮನೆಯಲ್ಲಿ ಬಾಡಿಗೆ ಇರಬೇಕಾದ್ರೆ ಉಂಟಲ್ಲ, ಅವರು ಹೇಳಿದ ಹಾಗೆ ಕೇಳಬೇಕಲ್ಲ. ಆದ್ದರಿಂದ ಸ್ವಂತ ಮನೆ ಇರುವವರು ಕಲ್ಪವೃಕ್ಷವನ್ನು ಅಂದರೆ ತೆಂಗಿನ ಸಸಿಯನ್ನು ದಯವಿಟ್ಟು ನೆಡಿ. ನಿಮಗೆ ಸ್ವಂತ ಮನೆ ಇರ್ತದಲ್ವ, ಇದು ಬೆಳೆಸದೇ ಇರಬೇಡಿ ಆಯಿತಾ. ಒಂದು ಸ್ವಲ್ಪ ಜಾಗದಲ್ಲಾದರೂ ಆ ಒಂದು ಗಿಡವನ್ನು ನಿಮ್ಮ ಮನೆಗೆ ಇರುವ ಹಾಗೆ ನೋಡಿಕೊಳ್ಳಿ. ಮೂರನೇದೇನಂತ ಹೇಳಿದರೆ, ಅಶೋಕ ಮರವನ್ನು ಕೂಡ, ಅಶೋಕ ಮರ ಅಂತ ಹೇಳ್ಕೊಂಡು ಹೇಳ್ತಾರೆ, ಅದು ಉದ್ದಕ್ಕೆ ಹೋಗ್ತದೆ ನೋಡಿ, ನೀವು ಇಲ್ಲೆಲ್ಲ ಪಾರ್ಕ್ಗಳಲ್ಲೆಲ್ಲ ನೋಡಿರ್ತೀರ ಆಯಿತಾ. ಅದಕ್ಕೆ ಕೊಂಬೆಗಳೆಲ್ಲ ಇರುವುದಿಲ್ಲ, ಸ್ಟ್ರೈಟ್ ಉದ್ದ ಹೋಗಿರ್ತದೆ, ಅದರದ್ದು ಎಲೆಗಳೆಲ್ಲ ಹೀಗೆ ಇರ್ತದೆ ನೋಡಿ. ಆ ಗಿಡವನ್ನು ಕೂಡ ನೀವು, ಮರವನ್ನು ಕೂಡ ನಿಮ್ಮ ಮನೆಯಲ್ಲಿ ನೆಟ್ಟರೆ ನಿಮ್ಮ ಮನೆಯಲ್ಲಿ ಎಲ್ಲಾದರೂ ಅಪಮೃತ್ಯು ಆಗ್ತದೆ ಅಂತ ಹೇಳ್ಕೊಂಡಾದರೆ, ಅಂದರೆ ಆಕ್ಸಿಡೆಂಟ್ಗಳಾಗಲಿ ಅಥವಾ ಏನಾದರೂ ಆಗಿ ಮೃತ್ಯು ಸಂಭವಿಸ್ತದೆ ಅಂತ ಹೇಳ್ಕೊಂಡಾದರೆ ಅಂಥದ್ದೆಲ್ಲ ಆಗದೇ ಇರುವ ಹಾಗೆ ಅದು ತಡೀತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ದೋಷಗಳೆಲ್ಲ ಇದ್ದರೆ ಉಂಟಲ್ಲ, ಮನೆಯಲ್ಲಿ ಏನಾದರೂ ತೊಂದರೆ ಇದ್ದರೆ ಕೂಡ ಅದು ಆ ಮರ ಉಂಟಲ್ಲ ಅದನ್ನು ಎಳ್ಕೊಳ್ತದೆ ಅಂತ ಹೇಳ್ಕೊಂಡು ಹೇಳ್ತದೆ. ಯಾವ ದೋಷ ಕೂಡ ನಿಮ್ಮ ಮನೆಗೆ ಬರ್ದಿದ್ದಾಗೆ ಮಾಡ್ತದೆ ಅಂತ ಹೇಳ್ಕೊಂಡು ಹೇಳ್ತದೆ. ಮತ್ತು ಮನೆಯಲ್ಲಿ ಉಂಟಲ್ಲ ಸದಾ ಪ್ರೀತಿ ನೆಮ್ಮದಿಯನ್ನು ತುಂಬಿರುವ ಹಾಗೆ ಮಾಡ್ತದೆ ಆ ಮರ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದೇ ನಿಮಗೆ ಸ್ವಂತ ಜಾಗ ಉಂಟು, ಸ್ವಂತ ಮನೆ ಉಂಟು ಅಂತ ಹೇಳ್ಕೊಂಡಾದರೆ ಅಶೋಕ ಗಿಡವನ್ನು ಕೂಡ ನಿಮ್ಮ ಮನೆಯ ಚಂದ ಕೂಡ ಕಾಣ್ತದೆ. ನಿಮ್ಮ ಮನೆಯ ಮುಖ್ಯ ದ್ವಾರದ ಹತ್ರ ಅಂದರೆ ಮೇನ್ ಗೇಟ್ ಹತ್ರ ಉಂಟಲ್ಲ, ಆ ಗೇಟ್ ಹತ್ರ ಒಂದು ಆ ಕಡೆ ಒಂದು ಮರ ಈ ಕಡೆ ಒಂದು ಮರ ನೆಟ್ಟರೆ ಉಂಟಲ್ಲ, ಅದು ನಿಮ್ಮ ಮನೆಗೆ ಬರುವಾಗ ಕೂಡ ಚಂದ ಕಾಣಿಸ್ತದೆ. ಅದೇ ರೀತಿ ನಿಮ್ಮ ಮನೆಗೆ ಎಂತ ಕೂಡ ಕಷ್ಟ ಬರದೇ ಇರುವ ಹಾಗೆ ಅದು ರಕ್ಷಣೆ ಮಾಡ್ತಾ ಇರ್ತದೆ. ಆದ್ದರಿಂದ ಅದೊಂದು ಗಿಡವನ್ನು ತಂದು ನೆಡಿ.
ಮೂರನೇದು ಯಾವುದು ಅಂತ ಹೇಳಿದರೆ ಬಾಳೆ ಗಿಡ. ಬಾಳೆ ಗಿಡ ಕೂಡ ಹಾಗೆ ನೀವು ಪಾಟಲ್ಲಿ ಬೇಕಾದರೆ ಬೆಳೆಸ್ಬೋದು ಅಥವಾ ಮನೆಯ ಮುಂದುಗಡೆ ಗಿಡ ಕೂಡ ಬೆಳೆಸ್ಬೋದು. ಯಾರ ಮನೆಯಲ್ಲಿ ಬಾಳೆ ಗಿಡ ಇರ್ತದೆ ನೋಡಿ, ಅಂಥ ಮನೆಯಲ್ಲಿ ಆಂಜನೇಯನ ಆಶೀರ್ವಾದ ಇರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಮನಿ ಪ್ಲ್ಯಾಂಟ್ ಕೂಡ ಹಾಗೆ, ಮನಿ ಪ್ಲ್ಯಾಂಟ್ ಕೂಡ ನಿಮ್ಮ ಮನೆಯಲ್ಲಿ ಒಳಗಡೆ ಅಥವಾ ಹೊರಗಡೆ ಎಲ್ಲೂ ಕೂಡ ಬೆಳೆಸ್ಬೋದು. ಮನಿ ಪ್ಲ್ಯಾಂಟ್ ನಿಮ್ಮ ಮನೆಯಲ್ಲಿ ಉಂಟಲ್ಲ ಅಭಿವೃದ್ಧಿ ಆಗುವ ಹಾಗೆ ಮಾಡ್ತದೆ. ಆ ಎಲೆಗಳು ಹೇಗೆ ನೋಡಿ ದೊಡ್ಡ ದೊಡ್ಡ ದೊಡ್ಡದಾಗಿ ಇಡೀ ಮನೆಯೆಲ್ಲ ಹರಡ್ಕೊಂಡು ಹೋಗ್ತದೆ, ಅಂದರೆ ಎಲ್ಲ ಕಡೆ ಹರಡಿ ಹೋಗ್ತದೆ ನೋಡಿ. ಅದೇ ರೀತಿಯಲ್ಲಿ ನಿಮ್ಮ ಜೀವನ ಕೂಡ ಮುಂದೆ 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 ಹೋಗ್ತಾ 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 ಅಭಿವೃದ್ಧಿ ಆಗ್ತಾ ಹೋಗ್ತದೆ. ಇವಾಗ ಎಷ್ಟೇ ಕಡಿಮೆ ಇದ್ದರೂ ಕೂಡ ಉಂಟಲ್ಲ, ಆ ಗಿಡ ಬೆಳೆದ ಹಾಗೆ ನಿಮ್ಮ ಜೀವನ ಕೂಡ ಬೆಳೀತಾ ಹೋಗ್ತದೆ, ಒಳ್ಳೆಯದಾಗ್ತಾ ಹೋಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ಮನಿ ಪ್ಲ್ಯಾಂಟ್ ಗಿಡವನ್ನು, ಮನಿ ಪ್ಲ್ಯಾಂಟ್ ಗಿಡ ಎಲ್ಲೆಲ್ಲ ಕೂಡ ಇಡಲಿಕ್ಕಿಲ್ಲ, ಅದ್ರ ಬಗ್ಗೆ ನಾನು ಒಂದು ವಿಡಿಯೋ ಮಾಡಿದ್ದೇನೆ, ಅದನ್ನು ದಯವಿಟ್ಟು ನೋಡಿಕೊಂಡು ಆಮೇಲೆ ಮನಿ ಪ್ಲ್ಯಾಂಟ್ ಬೆಳೆಸಿ. ಎಲ್ಲರೂ ಕೂಡ ಒಟ್ಟಾರೆ ಹೇಗೆಗೂ ಬೆಳೆಸಲಿಕ್ಕೆ ಹೋಗಬೇಡಿ, ಆಮೇಲೆ ಒಂದು ಹೋಗಿ ಒಂದು ಆಗ್ತದೆ, ಆದ್ದರಿಂದ ಹೇಳ್ತಾ ಇರೋದು. ಮತ್ತು ಅಲೋವೆರಾ ಗಿಡವನ್ನು ಕೂಡ ಹಾಗೆ ಮನೆಯಲ್ಲಿ ಬೆಳೆಸಿದರೆ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ವಾಸ್ತು, ಮನೆಯಲ್ಲಿ ವಾಸ್ತು ದೋಷ ಎಲ್ಲ ಇದ್ದರೆ ಸರಿಯಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನೋಡಿದ್ರಲ್ಲ ಇವತ್ತಿನ ವಿಡಿಯೋದಲ್ಲಿ ನಾನು ಯಾವುದೆಲ್ಲ ಗಿಡವನ್ನು ಮನೆಯ ಮುಂದೆ ಇರಬಾರ್ದು, ಯಾವ ಗಿಡವನ್ನು ಮನೆಯಲ್ಲಿ ಬೆಳೆಸಬೇಕು ಅಂತ ಹೇಳ್ಕೊಂಡು ಹೇಳಿದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋಕ್ಕೆ ಲೈಕ್ ಮಾಡಿ, ಆದಷ್ಟು ಜನಕ್ಕೆ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದೆ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.